ಯಾವಾಗ ನಾವು ಮತ್ತೊಬ್ಬರ ಒಂದು ಆಳ್ವಿಕೆಗೆ ಒಳಗಾಗ್ತೇವೆ, ನಾವು ಅವರ ದಾಸರಾಗಿರ್ಬೇಕಾಗತ್ತೆ. ಆದರೆ ದಾಸ್ಯ ಭಾವನೆ ನಮ್ಮ ಸಂಸ್ಕೃತಿ ಅಲ್ಲ, ನಮ್ಮದು ಕ್ಷಾತ್ರದ ಒಂದು ತೇಜಸ್ಸು, ಆಚರಣೆ. ನಮ್ಮ ಧರ್ಮಕ್ಕಾಗಿ ನಾವೇ ಇರಬೇಕೇ ವಿನಃ ಮತ್ತೊಬ್ಬರ ಮತವನ್ನು ನಾವು ಅವಲಂಬಿಸಬಾರದು. ಗಾಯತ್ರಿ ಮಾತಾ, ಗೋಮಾತಾ, ಗಂಗಾ ಮಾತಾ, ಭಾರತ ಮಾತಾ ನಮ್ಮ ಒಂದು ಆದರ್ಶವಾಗಿ ನಮಗೆ ದಾರಿದೀಪವಾಗಬೇಕು. ಅದೆಲ್ಲವೂ ಕೂಡ ನಮ್ಮಲ್ಲೇ ಇದೆ. ಆದರೆ ಕಾಲದ ವೈಪರೀತ್ಯ ನೋಡಿ ಇನ್ನೊಬ್ಬರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ನಮ್ಮದೋ ಯಾವುದೋ ಒಂದು ದೌರ್ಬಲ್ಯದಿಂದಾಗಿ ಆ ಆಮಿಷಕ್ಕೆ ಒಳಗಾಗ್ಬಿಡ್ತೇವೆ, ಮತಾಂತರಕ್ಕೂ ಕೂಡ ಸಿದ್ಧರಾಗ್ಬಿಡ್ತೇವೆ ನಾವು. ಆದರೆ ಪ್ರಾಣ ಬಿಟ್ಟರೂ ಸರಿ ನನ್ನ ಮತವನ್ನು, ನನ್ನ ಧರ್ಮವನ್ನು ನಾನು ಮಾರಿಕೊಳ್ಳುವುದಿಲ್ಲ. ಈ ಸಂಕಲ್ಪ ನಮ್ಮಲ್ಲಿ ಗಟ್ಟಿಯಾಗಬೇಕು ಮತ್ತು ಇನ್ನೊಬ್ರಿಗೂ ಕೂಡ ಹೇಳಬೇಕು. ನಮ್ಮ ಭಾರತವನ್ನು, ನಮ್ಮ ಈ ಒಂದು ಭೂಮಾತೆಯನ್ನು ನಾವು ಅತ್ಯಂತ ಆದರವಾಗಿ ಕಾಣಬೇಕು. ನೋಡಿ, ಇಡೀ ವಿಶ್ವದಲ್ಲಿ ಯಾವುದೇ ದೇಶಕ್ಕೆ ಹೋಗಿ ನೀವು ಹಿಂದೂ ರಾಷ್ಟ್ರ ಅಂತ ಹೇಳುವಂಥದ್ದು ಕೇವಲ ಒಂದು ಮಾತ್ರ, ಅದು ನಮ್ಮ ಭರತ ಭೂಮಿ. ಆದರೆ ನಾವು ಭಾರತದಲ್ಲಿ ನಾವು ಹಿಂದೂಗಳು ಅಂತ ಹೇಳಿಕೊಳ್ಳಿಕ್ಕೇನೆ ನಮಗೆ ಅಂಜಿಕೆ ಆದ್ರೆ ನಮ್ಮಲ್ಲಿ ಆತ್ಮಸ್ಥೈರ್ಯವಿಲ್ಲ ಅಂತ ಅರ್ಥ. ನೋಡಿ, ನಾವೆಲ್ಲರೂ ಕೂಡ ಈ ಶರೀರ ತಾತ್ಕಾಲಿಕವಾಗಿಯೇ ಬಂದಿರ್ತೇವೆ. ಎಲ್ಲರೂ ಕೂಡ ಇಡೀ ವಿಶ್ವದಲ್ಲಿ ಯಾರೇ ಆಗಿರಲಿ, ಈ ಪ್ರಕೃತಿಯ ನಿಯಮ ಹೇಗೆ ಅಂತಂದ್ರೆ ಹುಟ್ಟು ಸಾವು ಎಲ್ಲರಿಗೂ ಒಂದೇ ರೀತಿ, ಯಾವುದೇ ಮತದವರೇ ಆಗಿರಲಿ ಅವರು. ನಮ್ಮದು ಸನಾತನ ಧರ್ಮದ ಶಾಸ್ತ್ರ ಕೇವಲ ಈ ಒಂದು ಜನ್ಮದಲ್ಲಿ ಮಾತ್ರ ಏನಾಗ್ತಾ ಇತ್ತೆ ಅಂತ ಹೇಳೋದಿಲ್ಲ, ಮುಂದೆ ಏನಾಗತ್ತೆ ಅಂತಲೂ ಕೂಡ ಹೇಳ್ತಾರೆ ನಮ್ಮ ಶಾಸ್ತ್ರದಲ್ಲಿ, ಹೌದಲ್ಲ? ಆದ್ರಿಂದ ಪ್ರತಿಯೊಬ್ಬರಲ್ಲೂ ಕೂಡ ಗೌರವವನ್ನು ಇಟ್ಟುಕೊಂಡು ಈಗ ಬದುಕಿರುವಾಗ ನಾವು ನಮ್ಮ ಧರ್ಮದ ಸಂಸ್ಥಾಪನೆಗೋಸ್ಕರ ಸಮಯವನ್ನು ಮೀಸಲಾಗಿಡಬೇಕು. ಇದನ್ನು ಪ್ರಸಾರ ಮಾಡಬೇಕು, ಇದನ್ನು ಪ್ರಚಾರ ಮಾಡಬೇಕು. ಯಾವಾಗ ನಾವು ಒಳಿತನ್ನು ಮಾಡ್ತೇವೆ ನಮಗೆ ಒಳಿತೇ ಆಗುತ್ತೆ. If at all we do good, we only get good results. ಯಾವಾಗ ನಾವು ಮಾಡಬಾರದ ಕಾರ್ಯ ಮಾಡ್ತೇವೆ, ಆಗಬಾರದ ನಮ್ಮ ಜೀವನದಲ್ಲಿ ಆಗೋಗುತ್ತೆ. ಸಾಕಷ್ಟು ಕಷ್ಟಗಳನ್ನು ನಾವು ಅನುಭವಿಸುವುದಾದರೆ ಅದು ಕೇವಲ ನಮ್ಮ ಕರ್ಮಗಳಿಂದಲೇ ಹೊರತು ಬೇರೆ ಇನ್ಯಾರೂ ಅಲ್ಲ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಪವಿತ್ರವಾದ ಭಾವನೆ ಇಟ್ಕೊಳ್ಳೋಣ. ಯಾವಾಗ ಪವಿತ್ರ ಭಾವನೆ ಇರುತ್ತೆ, ನಮ್ಮ ಧರ್ಮವನ್ನು ನಾವು ಉಳಿಸಿದ ಹಾಗೆ ನಮ್ಮ ಪ್ರಯತ್ನವಿರುತ್ತೆ. ಇಂತಹ ಒಂದು ಧರ್ಮದ ಅವಲಂಬನೆ ಅತ್ಯಂತ ಮುಖ್ಯ. ಮತಾಂತರಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಯಾರೇ ಮತಾಂತರ ಮಾಡ್ಲಿಕ್ಕೆ ಬಂದರೂ ಕೂಡ ಅವರಿಗೆ ಛೀಮಾರಿ ಹಾಕಿ ನಿಮ್ಮ ಧರ್ಮವನ್ನು ನೀವು ಪಾಲಿಸಿ. ನಾವು ಯಾರಿಗೂ ಕೂಡ ಧರ್ಮಾಂತರ ಮತಾಂತರ ಮಾಡಲಿಕ್ಕೆ ನಾವು ಪ್ರೇರಣೆ ಕೊಡೋದಿಲ್ಲ. ಹಾಗೆ ಯಾರಾದರೂ ಮತಾಂತರ ಮಾಡ್ಲಿಕ್ಕೆ ಬಂದ್ರೆ ಸುಮ್ಮನೆ ಕೂಡ ನಾವಿರೋದಿಲ್ಲ. ನಮ್ಮದಲ್ಲಿ ಯಾವ ಯಾವುದೇ ರೀತಿಯಾದ ಭೇದ ಇಲ್ಲ, ಯಾವುದೇ ರೀತಿಯಾದ ಅಂಜಿಕೆ ಇಲ್ಲ, ಸಂಶಯ ಇಲ್ಲ. ಆದರೆ ನಮ್ಮ ಧರ್ಮವನ್ನ ಕೆಡಿಸಲು ಯಾರಾದರೂ ಬಂದ್ರೆ ನಾವು ಮಾತ್ರ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಸುಮ್ಮನೆ ಕೂತ್ಕೊಳ್ಳಬಾರದು.
ಯಾಕೆಂದರೆ ನಾವು ಹೇಡಿಗಳಲ್ಲ, ನಾವು ಅತ್ಯಂತ ಧೀರ ಪುರುಷರು. ಆದ್ದರಿಂದ ಯಾರಾದರೂ ಮತಾಂತರ ಮಾಡಲಿಕ್ಕೆ ಬಂದರೆ, ಅನ್ಯ ಮತದವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಲಿಕ್ಕೆ ಬಂದರೆ ಅದನ್ನು ನಾವು ವಿರೋಧಿಸಬೇಕು. ವಿರೋಧಿಸಿ ನಮ್ಮ ಧರ್ಮವನ್ನೇ ನಾವು ನೆಚ್ಚಿಕೊಳ್ತೇವೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳಬೇಕು. ಹೀಗೆ ಮಾಡೋ ಹಾಗಿದ್ರೆ ಮಾತ್ರ ನಮ್ಮ ಭಾರತದ ಒಂದು ಪ್ರಜೆಯಾಗಿ ನಾವು ನಮ್ಮ ಕೈಂಕರ್ಯವನ್ನು ಮಾಡಿದ ಹಾಗಾಗತ್ತೆ. ಆದ್ದರಿಂದ ಈ ಒಂದು ಸನಾತನ ಧರ್ಮದ ಶಾಸ್ತ್ರದಲ್ಲಿ ಶ್ರದ್ಧೆಯನ್ನು ಇಟ್ಟುಕೊಂಡು ಅತ್ಯಂತ ಪವಿತ್ರವಾಗಿ ನಮ್ಮ ಜೀವನವನ್ನು ಸಾಗಿಸೋಣ. ಎಲ್ಲರಿಗೂ ಕೂಡ ಹಿತ ಆಗುವ ಹಾಗೆ ಬಾಳೋಣ. ಆಗ್ಬೋದಲ್ಲ? ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀ ಗುರುದೇವ.